ನಾಟೇಕಲ್ನ ಮಂಗಳ ನಗರದ ಮಸೀದಿ ಬಳಿ ಆಫಿಯಾ ಕ್ಲಿನಿಕ್ ಶನಿವಾರ ಉದ್ಘಾಟನೆಯಾಯಿತು ಕ್ಲಿನಿಕ್ ಉದ್ಘಾಟನೆ ನಡೆಸಿ ಮಾತನಾಡಿದ ಯು ಟಿ ಖಾದರ್ ತಂದೆ ತಾಯಿಯವರ ಆಶೀರ್ವಾದದಿಂದ ವೈದ್ಯಕೀಯ ಶಿಕ್ಷಣ ಮುಗಿಸಿ ಇಂದು ಗ್ರಾಮೀಣ ಭಾಗದಲ್ಲಿನ ಜನರ ಸೇವೆ ಸಲ್ಲಿಸಲು ಹೊರಟಿರುವುದು ಅತ್ಯಂತ ಸಂತೋಷದ ವಿಷಯ ಮುಂದಿನ ದಿನಗಳಲ್ಲಿ ವೈದ್ಯಕೀಯ ಸೇವೆ ಮುಗಿಸಿ ಬರುವ ವೈದ್ಯರಿಗೆ ಫೈಹಾನ್ ಕೆ ಇಸ್ಮಾಯಿಲ್ ಮಾದರಿಯಾಗಿದ್ದಾರೆ ಎಂದರು ಕ್ಲಿನಿಕ್ ಉದ್ಘಾಟನೆಯಲ್ಲಿ ಭಾಗವಹಿಸಿದ ಧರ್ಮಗುರುಗಳು ಮಾತನಾಡಿ ಪ್ರತಿಷ್ಠಿತ ವೈದ್ಯಕೀಯ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಹಲವಾರು ವೈದ್ಯಕೀಯ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಲು ಅವಕಾಶ ಸಿಕ್ಕರು ತಮ್ಮ ಹುಟ್ಟೂರಿನಲ್ಲಿ ಒಂದು ಹಳ್ಳಿಯಲ್ಲಿ ಜನಗಳ ಸೇವೆ ಮಾಡಲು ಕ್ಲಿನಿಕ್ ತೆರೆದಿರುವುದು ಸಂತೋಷದ ಸಂಗತಿ ಮುಂದಿನ ದಿನಗಳಲ್ಲಿ ಈ ಕ್ಲಿನಿಕ್ ಆಸ್ಪತ್ರೆಯಾಗಿ ದೊಡ್ಡ ಮಟ್ಟದಲ್ಲಿ ಬೆಳೆಯಲಿ ಎಂದು ಆಶಿಸುತ್ತೇನೆ ಎಂದರು

الحمد لله الحمد لله الحمد لله رب العالمين ألا يوصف وهو يكافئ مزيدا اللهم صل وسلم على رسولك سيدنا محمد وعلى ال سيدنا و محمد

പിന്നെ എപ്പോഴും നമുക്ക് അമല ചെയ്യാൻ ആരോഗ്യത്തിന് ആരോഗ്യവാന്മാരാണെങ്കിൽ നിങ്ങൾക്ക് ധാരാളം ചെയ്യാൻ അള്ളാഹുവിനെ കൂടുതൽ അടുക്കാൻ അടുക്കാനും സാധിക്കും അപ്പൊ ആ രീതിയിൽ നല്ല നല്ല കർമ്മങ്ങളൊക്കെ ചെയ്യാൻ നമുക്ക് ആരോഗ്യം വേണം ആരോഗ്യത്തിന് ഭാഗമാണ് ഈ പിന്നെ ചികിത്സ എന്നുള്ളത് കാലം മുതൽ പണ്ട് മുതലേ ഉള്ള ഒരു രീതിയാണ് ഇസ്ലാമിക ലോകത്ത് ആദ്യമായിട്ട് വൈദ്യശാസ്ത്രം പിന്നെ ഈ ഇന്നത്തെ കാണുന്ന രൂപത്തിലുള്ള വൈദ്യശാസ്ത്രം പിന്നെ ആരംഭിക്കുന്നത് ഇബിനിസീന റഹിമോല്ല അവരുടെ കാലഘട്ടത്തിലാണ് ഇബിനെയാണ് വൈദ്യ വൈദ്യശാസ്ത്രത്തിന്റെ പിതാവ് എന്ന പേരിൽ അറിയപ്പെടുന്നത് അപ്പൊ അവരുടെ കാലഘട്ടത്തിൽ മുതലാണ് നമ്മൾ ഇന്ന് കാണുന്ന രീതിയില് പിന്നെ അതിന്റെ തുടക്കം ആയുർവേദിക് ആയിരുന്നു ആയുർവേദിക്കിന്റെ പിന്നെ സമ്പ്രദായമായിരുന്നു പിന്നെ എല്ലാ നിലക്കുള്ള ചികിത്സകളൊക്കെ ഇപ്പം നാട്ടിൽ നിലവിലുണ്ട് അഭിഭാഷ തങ്ങളുടെ കാലഘട്ടത്തിൽ ഇങ്ങനെ ചികിത്സകളൊക്കെ നടത്താനും അതിന്റെ കേന്ദ്രങ്ങളൊക്കെ ഉണ്ടായിരുന്നു പിന്നെ മദീനയിലേക്ക് ഒരു കൂട്ടം ആൾക്കാർ വന്നു അവര് നബിഅലാത്തങ്ങളുടെ സ്വഹാബത്തിന്റെ അരികിലും ആവശ്യമുള്ള ചികിത്സകളൊക്കെ നൽകാൻ വേണ്ടി വന്നവരാണ് അപ്പോൾ അവർ പറഞ്ഞത് പിന്നെ സഹാതാക്കള് പറഞ്ഞ ഞങ്ങൾക്ക് ഇവിടെ അങ്ങനത്തെ അസുഖങ്ങളൊന്നുമില്ല ഇവിടെ നിങ്ങൾക്കൊന്നുമില്ല ഒരു കാര്യമായിട്ടൊന്നും ചെയ്യാനുണ്ടാവൂല അപ്പൊ അവർ ചോദിച്ചപ്പോ സഹാബത്ത് ചോദിച്ചു നിങ്ങൾ എൻ്റെ നിങ്ങൾക്ക് എന്റെ അസുഖങ്ങളൊന്നും ഇല്ലാത്തതാണ് അപ്പൊ സഹാബാക്കൾ പറഞ്ഞതിന് മറുപടി ഉണ്ട് ഞങ്ങൾ ആവശ്യത്തിനെ ഭക്ഷണം കഴിക്കും ആ പിന്നെ ആവശ്യത്തിനെ ഉറങ്ങും ഞങ്ങൾ എല്ലാം വിധമായിട്ട് ചെയ്യുള്ളു നമുക്ക് ആരോഗ്യത്തിന് വേണ്ടത് മാത്രമേ അതിന് തങ്ങളുടെ ചികിത്സാ രീതിയാണ് ആ ഒരു രീതി അനുസരിച്ച് ಆ ರೂಪದಲ್ಲಿ ನಮ್ಮೆಲ್ಲರ ಮಿತ್ರ ತಮ್ಮ ತಂದೆ ತಾಯಂದಿರ ಎಲ್ಲರೂ ವಿಶೇಷ ಆಶೀರ್ವಾದ ಮುಖಾಂತರ ತನ್ನ ಎಂಬಿ ಬಿ ಎಸ್ ಮತ್ತು ಪ್ಯೂಷನ್ ಎಂಬಿ ಎಸ್ ಇವತ್ತು ಮುಗಿಸಿರುವ ಪ್ಯೂಷನ್ ಇವತ್ತು ಎಂ ಬಿ ಬಿ ಎಸ್ ಮುಗಿಸಿಕೊಂಡು ಜನರಲ್ ಪ್ಯೂಷನ್ ಆಗಿ ತಮ್ಮ ಡ್ಯೂಟಿ ಜೊತೆಯಲ್ಲಿ ಗ್ರಾಮೀಣ ಮಟ್ಟದ ಸೇವೆ ಮಾಡಲಿಕ್ಕೆ ಮೇಲಿಕೊಂಡು ಗ್ರಾಮೀಣ ಮಟ್ಟದಲ್ಲಿ ತಂದು ಅವರದೇ ಆದ ಒಂದು ಆರೋಗ್ಯಕ್ಕೆ ಪ್ರಾರಂಭ ಮಾಡಿದ್ದಾರೆ ನಾನು ಇಡೀ ಊರಿನ ಜನತೆ ಪರವಾಗಿ ನನ್ನ ಅಭಿನ ಶುಭಾಶಯ ಸಲ್ಲಿಸ್ತೇನೆ ಮತ್ತು ಅವರು ರೂಪಕ್ಕೆ ಎಲ್ಲ ಇನ್ನಿತರ ಎಂಬಿ ಬಿ ಎಸ್ ಡಾಕ್ಟರ್ ಯಾರು ಹೊರಗೆ ಬರ್ತಾರೋ ಅವರಿಗೆಲ್ಲ ಮಾರಿ ಒಂದು ಮಾಡೆಲ್ ಇನ್ಸೇಷನ್ ಬಿ ಬಿ ಎಸ್ ಆಗಿ ಬಂದ ತಕ್ಷಣ ನನಗೆ ದೊಡ್ಡ ಆಸ್ಪತ್ರೆ ಸಿಗಬೇಕು ನನಗೆ ನಗರ ಮಟ್ಟದಲ್ಲೇ ಬೇಕು ನನಗೆ ಸಮಾಜ ಸಿಗ್ಬೇಕಂತೇಳಿ ಇದೇ ಚಿಂತನೆಯಲ್ಲಿ ಎಂ ಬಿ ಎಸ್ ಡಾಕ್ಟರ್ ಬಾಲಶು ನಾನು ನೋಡಿದ್ದೀನಿ ಅಂತ ಸಂದರ್ಭದಲ್ಲಿ ಅದರಲ್ಲಿ ಯಾವ ಕರೆಗಿಸಿಕೊಳ್ಳದೆ ಅತ್ಯಂತ ಗ್ರಾಮೀಣ ಮಟ್ಟದ ಇರುವಂತಹ ಉರುಮನೆ ಪ್ರದೇಶದಲ್ಲಿ ಪ್ರಾರಂಭ ಮೂಲಕ ಈ ಎಲ್ಲರಿಗೂ ಕೂಡ ಸುತ್ತಮುತ್ತ ಎಲ್ಲರಿಗೂ ದೊಡ್ಡ ಮಟ್ಟದ ಒಂದು ಪ್ರಯೋಜನ ಆಗುವಂತ ಮತ್ತು ಆರೋಗ್ಯ ಒಂದು ಸೇವೆ ಈ ಊರಿನ ಕಾಲ ಬುಡದ ಸಿಕ್ಕುವಂತ ವ್ಯವಸ್ಥೆ ಮಾಡಿದ್ದಾರೆ ಈ ಚಿಂತನೆಗೆ ನಾನು ಅಭಿನಂದಿಸಿಕೊಂಡು ಅವರೆಲ್ಲರಿಗೂ ಕೂಡ ಒಂದು ಇನ್ಸ್ಪಿರೇಷನ್ ಆಗಲಿ ಯಾರು ಯಾರು ಕೂಡ ಈ ಆಸ್ಪತ್ರೆಗೆ ನಾನು ಆರೋಗ್ಯಗಳು ರೋಗಿಗಳು ಜಾಸ್ತಿ ಆಗ್ತದೆ ನಾನು ಹೇಳುದಿಲ್ಲ ನಾವು ಕಡಿಮೆ ಆಗ್ತಾ ಇರೋದೇನು ಏನಾದಂತ ಬಂದರೆ ಇವುಗಳಲ್ಲಿ ಒಂದು ಒಂದು ಕೋಟಿ ಉತ್ತಮವಾದ ವೈದ್ಯರಿದೆ ಆಗಲಿ ಭವಿಷ್ಯದ ಮುಂದಿನ ದಿನಗಳಲ್ಲಿ ಇವರು ಅತ್ಯಂತ ದೊಡ್ಡ ಸ್ಥಾನಕ್ಕೆ ಹೋಗುವಂತ ಅವಕಾಶ ಖಂಡಿತವಾಗಿ ಆಗ್ತದೆ ಯಾಕಂದ್ರೆ ಗ್ರಾಮೀಣ ಮಟ್ಟದ ಬಡವರ ಆ ಪೇಷಂಟ್ ಅನ್ನು ಯಾರು ಜಾಸ್ತಿ ನೋಡ್ತಾರಾ ಅವರೇ ಅತ್ಯುತ್ತಮ ಡಾಕ್ಟರ್ಗಳು ಆಗ್ತಾರೆ ಈಗ ನಮ್ಮ ಮಂಗಳೂರಿನಲ್ಲಿ ದೊಡ್ಡ ದೊಡ್ಡ ಡಾಕ್ಟರ್ ಇದ್ರೆ ಅವ್ರು ಕಲಿತ ಸಂದರ್ಭದಲ್ಲಿ ಗ್ರಾಮೀಣ ಮಟ್ಟಕ್ಕೆ ಹೋಗಿ ಆ ಜನಸಾಮಾನ್ಯ ಚಿಕಿತ್ಸೆ ಮಾಡಿದ ಕಾರಣ ದೊಡ್ಡ ಮಟ್ಟದ ಡಾಕ್ಟರ್ ಆಗಿದ್ದಾರೆ ಅದನ್ನು ಹತ್ತು ಇಪ್ಪತ್ತು ಮೂವತ್ತು ವರ್ಷ ನಂತರ ಅತ್ಯಂತ ಹೆಸರಾಂತ ಒಂದು ಪೀಷನ್ ಆಗಿ ಪರಿವರ್ತನೆ ಆಗಲಿ ಅಂತೇಳಿ ಓದಿ ಅವರ ಮುಖಾಂತರ ಆಗಲಿ ಅಂತೇಳಿ ಎಲ್ಲ ಕಾಲದಲ್ಲಿ ಆಯುರ್ವೇದಿಕ್ ಒಂದು ಚಿಕಿತ್ಸೆಯನ್ನು ಇದು ಬೇರೆ ಬೇರೆ ರೀತಿಯಲ್ಲಿ ತರಬೇತಿ ಪಡೆದುಕೊಂಡು ಇವತ್ತೊಂದು ಮನುಷ್ಯನ ಜೀವನಕ್ಕೆ ಬಹಳ ಉಪಯುಕ್ತ ಅಂತ ಹೇಳ್ಬೋದು ವೈದ್ಯರಂತ ಅಂತ ಹೇಳಿ ಆಹಾರ ಯಾವ ರೀತಿಯಲ್ಲಿ ಬೇಕೋ ಅದೇ ರೀತಿ ವೈದ್ಯರು ಈಗ ಬೇಕಾದಂಥ ಪರಿಸ್ಥಿತಿ ಇದೆ ಇತ್ತೀಚಿನ ಸಂದರ್ಭದಲ್ಲಿ ನಮ್ಮ ಧರ್ಮಗುರುಗಳು ಹೇಳಿದಾಗೆ ಮಿತವಾದ ಆಹಾರವನ್ನು ತೆಗೆದುಕೊಂಡರೆ ಯಾವುದೇ ರೋಗ ಇಲ್ಲ ಅಂತ ಹೇಳಿ ಆದರೂ ಅದು ಒಂದು ಉಪಯುಕ್ತವಾದ ಮಾತೆ ಇವತ್ತು ಹಿತಕರವಾದ ಆಹಾರ ಸೇವಿಸಿದರೂ ವೈದ್ಯರು ಬಹಳ ಹತ್ತಿರ ಇರುವಂಥ ಕಾಲ ಬಂದಿದೆ ಈಗ ಇಲ್ಲಿ ನಾಟ್ಯಕಲ್ ಮತ್ತು ಈ ಉರ್ಮಣೆ ಎಂಬ ಪರಿಸರಕ್ಕೆ ಇಂಥ ಒಂದು ಕ್ಲಿನಿಕ್ಕಿನ ಅವಶ್ಯಕತೆ ಇದೆ ಅಂತ ಹೇಳಿದಾಗ ಸರ್ವಶಕ್ತನಾದ ಅಲ್ಲಾಹನ ದಯೆಯಿಂದ ಈ ಫೈಯಲ್ ಕೆ ಇಸ್ಮಾಯಿಲ್ ಎಂಬವರ ಸೇವೆಯು ಗ್ರಾಮಾಂತರ ಮಟ್ಟದ ಜನತೆಗೆ ಉತ್ತಮವಾಗಿ ಸೇವೆ ಸಿಗಲಿ ಅಲ್ಲಹನು ಎಲ್ಲರನ್ನು ಆರೋಗ್ಯಕರವಾಗಿ ಬದುಕಲು ಸರ್ವಶಕ್ತನಾದ ಅಲ್ಲಹನು ನಮಗೆ ಎಲ್ಲ ರೀತಿಯ ಆಶಂಚ ನೀಡಲಿ ಮತ್ತು ಈ ಇದನ್ನು ಈ ಕ್ಲಿನಿಕ್ಕನ್ನು ಉದ್ಘಾಟನೆ ಮಾಡಿದಂಥ ನಮ್ಮ ಧರ್ಮಗುರುಗಳು ಅದೇ ರೀತಿಯಲ್ಲಿ ಸೇರಿದಂತಹ ಇಲ್ಲಿ ಎಚ್ ತುಂಬ ನಮ್ಮ ಕುಟುಂಬಸ್ಥರು ಡಿ ಪಿ ಎಸ್ ಬಿ ಇಂಜಿನಿಯರ್ ಇದ್ದಾರೆ ಎಲ್ಲ ನಮ್ಮ ಸಹೋದರ ಸಹೋದರರು ಎಲ್ಲರೂ ಸೇರಿದಂತಹ ಈ ಕಾರ್ಯಕ್ರಮದಲ್ಲಿ ಮುಂದಿನ ದಿನದಲ್ಲಿ ಈ ವೈದ್ಯರ ಸೇವೆಯು ಬಹಳ ಉತ್ತಮ ರೀತಿಯಲ್ಲಿ ನಮಗೆ ದೊರಕಿ ಬರಲಿ ಮತ್ತು ಅವರ ಇದರಲ್ಲಿ ಒಳ್ಳೆ ಅಭಿವೃದ್ಧಿಯನ್ನು ಕಂಡು ಈ ಬಾಡಿಗೆ ಕೊಠಡಿಯಿಂದ ಒಂದು ಸ್ವಂತ ಆಸ್ಪತ್ರೆಯನ್ನೇ ತೆರಳಿ ಅಂತೇಳಿ ನಾವೆಲ್ಲರೂ ಕೂಡಿದಂತೆ ಅವರ ಆಶಿಸಿ ಅವರ ಜೀವನ ಮುಂದೆ ಉತ್ತಮವಾಗಿ ಉತ್ತಮವಾದ ಜೀವನ ವೈದ್ಯರಿದ್ರೆ ಬಹಳ ಉತ್ತಮ ಜೀವನದ ಒಂದು ಒಂದು ವ್ಯಕ್ತಿ ಅಂತ ಹೇಳ್ಬೋದು ಈಗ ವೈದ್ಯ ಲೋಕಕ್ಕೆ ಬಹಳ ಒಂದು ಆಫರ್ ಇರುವಂತ ದಿನ ಇದು ವೈದ್ಯರಿಲ್ಲದೆ ಯಾವುದೇ ಕೆಲಸ ನಡೆಯುವುದಿಲ್ಲ ಎಂಥದ್ದು ಬೇಕಾದ್ರೆ ನಡೆಯಬಹುದು ವೈದ್ಯರು ಎಲ್ಲದಾಗುವುದಿಲ್ಲ ಈ ವೈದ್ಯರು ಈ ಗ್ರಾಮೀಣ ಮಟ್ಟಕ್ಕೆ ಉತ್ತಮವಾದ ಸೇವೆಯನ್ನು ನೀಡಿ ಜನರ ಆರೋಗ್ಯದ ಬಗ್ಗೆ ಉತ್ತಮ ಕಾಳಜಿಯನ್ನು ಹೊಂದಿಕೊಂಡು ಈ ಗ್ರಾಮಕ್ಕೆ ಅನುಸಾರವಾಗಿ ಅವರು ವೈದ್ಯಕೀಯ ಶಿಕ್ಷೆಯನ್ನು ನೀಡಲಿ ಇದರಲ್ಲಿ ವಿಜಯವಾಗಿ ವಿಜಯವಿರಲಿ ಎಂದು ಪ್ರಾರ್ಥಿಸ್ತಾ ನನ್ನ ಒಂದು ಮಾತನ್ನು ಮುಕ್ತಾಯಗೊಳಿಸೇನೆ ವಾಕರ್ದಾಬನವರು ಹಿಂದೆಲ್ಲ ಇರೋದಿಲ್ಲ ಅಲ್ಲಿ ಉಳಿದಂಥ ಎಲ್ಲ ನನ್ನ ಆತ್ಮೀಯರಿಗೆ ಒಂದನ್ನು ನೀಡುತ್ತಾ ಈಗ ತಾನೇ ನಮ್ಮ ಇನ್ನೊಬ್ಬರ ಆತ್ಮ ಆಜರ್ ಅವರು ನಮ್ಮೊಂದಿಗೆ ನಮ್ಮ ಸೇರಿದ್ದಾರೆ ಅವರನ್ನು ಗೌರವ ಒಂದು ಮಾತು ಹೇಳಿಕೆ ಇಷ್ಟಪಡ್ತೇನೆ ಒಂದು ಊರು ಒಂದು ಗ್ರಾಮ ಉದ್ದಾರಾಗಬೇಕಾಗಿದ್ದರೆ ಮುಖ್ಯವಾಗಿ ಒಂದು ಆರಾಧನಾಲಯ ಅದು ಮಸೀದಿ ಇರ್ಬೋದು ಮುಸಲ್ಮಾನರಿಗೆ ಹಿಂದೂಗಳಿಗೆ ದೇವಸ್ಥಾನ ಇರ್ಬೋದು ಮುಸ್ ಕ್ರಿಶ್ಚಿಯನ್ಗೆ ಚರ್ಚ್ ಇರ್ಬೋದು ಅದರೊಟ್ಟಿಗೆ ಒಂದು ಶಾಲೆ ಮತ್ತು ಒಂದು ಆಸ್ಪತ್ರೆ ಅಥವಾ ಕ್ಲಿನಿಕ್ ಇದು ಮೂರು ಒಂದು ಊರಿನಲ್ಲಿ ಉಂಟು ಅಂತಾದರೆ ಆ ಊರು ಅಭಿವೃದ್ಧಿ ಆಯಿತು ಅಂತ ಲೆಕ್ಕ ಇನ್ನೊಂದು ಮಾತು ಹೇಳಬೇಕು ಅಂತಂದರೆ ನಮ್ಮ ಯುವಕ ಸಾಹಿತಿ ಎಮ್ ಬಿ ಬಿ ಎಸ್ ಕಲಿಬೇಕಾದ್ರೆ ಸುಮಾರು ಕಷ್ಟ ಕಾರ್ಪಣ್ಯಗಳಿರ್ತದಲ್ಲ ಅವ್ರಿಗೆ ಗೊತ್ತು ನಾವು ಅದನ್ನು ಬಿಟ್ಟುಕೊಳ್ಳುವಂಥ ಅವಶ್ಯಕತೆ ಇಲ್ಲ ಹಿಂದೊಬ್ಬ ತತ್ವಶಾಸ್ತ್ರಜ್ಞ ಹೇಳಿದ್ದ ನಾವು ಮೂರು ವರ್ಷ ಗ್ರ್ಯಾಜುಯೇಷನ್ ಮಾಡಿ ಬೇರೆಯವರ ಲೆಕ್ಕವನ್ನು ಬರೆಯುವುದಕ್ಕಿಂತ ನಮ್ಮ ಲೆಕ್ಕವನ್ನೇ ನಾವು ಬರೆಯುವಂತಾಗಬೇಕು ಅಂತ ಒಬ್ಬ ಪ್ರಿಯ ತತ್ವಶಾಸ್ತ್ರಜ್ಞ ಅಂದರೆ ನಾವು ಸಹೋದ್ಯೋಗಿಗಳಾಗಬೇಕು ನಾವು ಸಹೋದ್ಯೋಗ ಆದರೆ ನಮ್ಮ ಕುಟುಂಬ ಮಾತ್ರ ಅಲ್ಲ ನಮ್ಮ ಸಮುದಾಯ ಏಳಿಗೆ ಅರ್ಥ ಸಾಧ್ಯ ಸಾಧ್ಯ ಇದೆ ಅಂತ ಒಂದು ಮಾತು ಈ ರೀತಿಯಲ್ಲಿ ನಮ್ಮ ಅಪ್ಪ ಮಗ ಬಹಳಷ್ಟು ಸೌಮ್ಯವಾದಿ ಯಾರು ಕಟುಕೋಟಿಗಳಾದಂಥ ಒಬ್ಬ ಹುಡುಗ ಒಳ್ಳೆಯ ಜೀವನ ನಡೆಸುವರು ಒಳ್ಳೆಯ ಸಂಪ್ರದಾಯ ಕುಟುಂಬದವರು ಕೂಡ ನನ್ನಪ್ಪ ಅವರ ಮಗನಿಗೆ ಬೇಸಾರಲ್ಲ ಆದರೆ ಅವರಿಗೆ ಇಂಥ ಒಂದು ಮನಸ್ಸು ದೇವರು ಕೊಟ್ಟಿದ್ದಾರೆ ಸ್ವಂತ ಉದ್ಯೋಗ ಮಾಡಬೇಕು ಸ್ವಂತವಾಗಿ ಕ್ಲಿನಿಕ್ ತರೀಬೇಕು ಈಗ ಉಸ್ತಾದ್ ಮತ್ತು ನಮ್ಮ ಹಿಗಾರ ಹೇಳಿದಾಗೆ ಇದು ಕ್ಲಿನಿಕ್ ಆಗಿರಬಾರ್ದು ಮುಂದಕ್ಕೆ ದೊಡ್ಡ ಒಂದು ಆಸ್ಪತ್ರೆಯಾಗಿ ಸ್ವಂತ ಕಟ್ಟಡದಲ್ಲಿ ನೆಲೆ ನಿಲ್ಲುವಾಗಲಿ ನಿಲ್ಲುವಂತಾಗಲಿ ಅಂತ ಆಶಿಸ್ತಾ ಇನ್ನು ನಮಗೆ ಈಗ ಉಸ್ತಾದ್ ಹೇಳಿದಾಗೆ ಇಂದಿನ ಕಾಲದ ಆಹಾರ ಪದ್ಧತಿ ನಮ್ಮಲ್ಲಿ ಇಲ್ಲ ನಾವೆಲ್ಲ ಫಾಸ್ಟ್ ಫುಡ್ ಪ್ರೇಮಿಗಳು ಈಗ ಈ ಫಾಸ್ಟ್ ಫುಡ್ ತಿನ್ನೋದ್ರಿಂದ ನಮಗೆ ಯಾವ ಕಾಯಿಲೆ ಉಂಟು ಯಾವುದು ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಪ್ರತಿಯೊಂದು ಕಾಯಿಲು ನಮ್ಮನ್ನು ಕರ್ಕೊಂಡು ಬರ್ತದೆ ಹತ್ತಿರ ಹತ್ತಿರ ಆವಾಗ ಹತ್ತಿರ ಹತ್ತಿರವೇ ನಮಗೆ ಕ್ಲಿನಿಕ್ಗಳು ಕೂಡ ಇರುವಂಥದ್ದು ಅವಶ್ಯಕ ಇದೆ ಈ ರೀತಿಯಲ್ಲಿ ಇದು ಕೂಡ ಒಂದು ಫಲಪ್ರದವಾದಂಥ ಒಂದು ಕ್ಲಿನಿಕ್ ಆಗಿ ಮಾರ್ಪಡಲಿ ನಮ್ಮ ಊರಿನ ಜನರಿಗೆ ಆಸುಪಾಸಿನವರಿಗೆ ಇದು ಒಳ್ಳೆಯ ಒಂದು ಸೇವೆ ನೀಡುವಂಥ ಒಂದು ಸಂಸ್ಥೆ ಆಗಲಿ ಅಂತ ಹಾರಿಸುತ್ತಾ ನಮ್ಮ ಎಲ್ಲ ಇದು ಸೇರಿದಂತಹ ಎಲ್ಲರಿಗೂ ಕೂಡ ನಾನು ಕೃತಜ್ಞತೆ ಸಲ್ಲಿಸ ನನ್ನ ಎರಡು ಮಾತು ಒಂದು ಅಟ್ರಾಕ್ಷನ್ ಮಾಡ್ತಾ ಇದ್ದಾರೆ ಆದರೆ ನಮ್ಮ ಗಾಮಿ ಮತ್ತು ಪಯಾಲ್ ಅವರ ಊರಾದ ಇದೆ ಕೂಡ ನನ್ನ ನನ್ನಿಂದಾಗಿ ನನ್ನ ಊರಿನ ಜನತೆಗೆ ಒಂದು ಆರೋಗ್ಯ ಸೇವೆ ಸಿಗಲಿ ಒಂದು ಅವರ ಒಂದು ಕಲಕಲಿಯ ಒಂದು ಮನಸ್ಸಿನಲ್ಲಿರುವ ಆ ಇದರಿಂದಾಗಿ ದೇವರು ಅವರಿಗೆ ಅವರ ಈ ವೃತ್ತಿಯಲ್ಲಿ ಅವರಿಗೆ ಸಂಸ್ಕೃ ಸಂಸ್ಕೃತಿಯನ್ನು ದೇವರು ದಯತಾ ನಮ್ಮ ಮಂಗಳ ಜಮ್ ಹೇಳ್ಬೇಕಾದ್ರೆ ನಮ್ಗೆ ಇದೊಂದು ವೈದ್ಯಕೀಯ ಒಂದು ಕೊರತೆ ಇತ್ತು ನಮ್ಮ ಊರಿನಲ್ಲಿ ನಮ್ಮ ಫೈಯಾನ್ ಅವರು ಮಾಡಿ ಕೊಟ್ಟಿದ್ದಾರೆ ಯಾಕಂದ್ರೆ ಇಂಜಿನಿಯರ್ಸ್ ಫಾರ್ಮಸಿಸ್ಟ್ ಅದೇ ಫಿಸಿಯೋಥೆರಪಿಸ್ಟ್ ಅದೇ ಅದೇ ರೀತಿ ನಮ್ಮ ಟೀಚರ್ಸ್ ಎಲ್ಲರೂ ಕೂಡ ಅದೇ ರೀತಿ ಗುರುಗಳು ಕೂಡ ಎಲ್ಲರೂ ಕೂಡ ನಮ್ಮ ಊರಲ್ಲಿ ಇದ್ದಾರೆ ಆ ಪ್ರವಾದಿ ಏನಿದೆ ಮಾತಿನ ಒಂದು ಕೊರತೆ ಇತ್ತು ಅದು ವೈದ್ಯಕೀಯ ಇದರ ಫಯ್ಯನ್ ಅವರು ಈಗ ಅಲ್ಲಿ ಕೆಲಸ ಮಾಡಿ ಈಗ ಅಲ್ಲಿ ಪ್ರಾಕ್ಟೀಸ್ ವರ್ಕಿಂಗ್ ಮಾಡ್ತಾ ಇದ್ದೇನೆ ಕೆಲಸ ಮಾಡ್ತಾ ಇದ್ದೇನೆ ಅದೇ ರೀತಿ ನಾನು ಇಲ್ಲಿಯ ಜನರಿಗೆ ಸೇವೆ ಆಗಬೇಕು ಎಂಬ ಉದ್ದೇಶದಿಂದ ಬಹು ತುಂಬಾ ತಿಂಗಳಿಂದ ನಾನು ಯೋಚನೆ ಮಾಡ್ತಾ ಇದ್ದೆ ಅದೇ ರೀತಿ ಇಲ್ಲಿಯ ಸುತ್ತಮುತ್ತಲಿನ ಜನರಿಗೆ ಒಳ್ಳೆಯ ಆರೋಗ್ಯ ಸೇವೆಯನ್ನು ನೀಡಬೇಕು ಇಲ್ಲಿಯ ಜನರಿಗೆ ಒಂದು ಹಾಸ್ಪಿಟಲ್ ಸೌಕರ್ಯ ಕಡಿಮೆ ಇದೆ ಅವರು ಬಹಳ ದೂರಕ್ಕೆ ಹೋಗಿ ತಮ್ಮ ಆರೋಗ್ಯಕ್ಕೆ ಚೆಕ್ಅಪ್ಗೆ ಹೋಗಿ ತುಂಬ ಹಣ ತುಂಬ ಸಮಯವನ್ನು ಕಳೆಯುತ್ತಾ ಇದ್ದಾರೆ ಮತ್ತು ಹಣವನ್ನು ಅದೇ ರೀತಿ ಆ ಕಾರಣದಿಂದ ನನಗೆ ಒಂದು ಮನಸ್ಸಾಯಿತು ನಾವು ಇಲ್ಲಿ ಕ್ಲಿನಿಕ್ನ್ನು ಮಾಡುವ ಇಲ್ಲಿಯ ಸುತ್ತಮುತ್ತಲಿನ ಜನರಿಗೆ ಸೇವೆ ಮಾಡುವ ಎಂಬ ಉದ್ದೇಶದಿಂದ ನಾನು ಜನರಿಗೆ ಸೇವೆ ಮಾಡುವ ಎಂಬ ಉದ್ದೇಶದಿಂದ ಈ ಕ್ಲಿನಿಕ್ ಮಾಡಿದ್ದೇನೆ ಇನ್ಶಾ ಅಲ್ಲ ನೀವು ಎಲ್ಲರೂ ನನಗೆ ಸಹಕರಿಸಬೇಕು ಏಕೆಂದರೆ ಹಳ್ಳಿಯ ಜನರಿಗೆ ಆರೋಗ್ಯ ಸೇವೆ ತುಂಬ ಕಷ್ಟವಿದೆ ಅಲ್ಲಿ ಅಲ್ಲಿಯ ಜನರಿಗೆ ಆರೋಗ್ಯ ಉತ್ತಮ ಅವರಿಗೆ ಉತ್ತಮ ಆರೋಗ್ಯ ತುಂಬ ಬಹಳ ಕಷ್ಟ ಇದೆ ಅಂದರೆ ಅವರಿಗೆ ತುಂಬ ಹಣ ಖರ್ಚು ಇದೆ ಪ್ರೈವೇಟಿಗೆ ಹೋಗೋದಕ್ಕೆ ಅವರು ಹೆದರ್ತಾರೆ ಆ ಉದ್ದೇಶದಿಂದ ನಾನು ಹಣ ಮಾಡುವ ಉದ್ದೇಶ ಅಲ್ಲ ಜನರಿಗೆ ಉತ್ತಮ ಆರೋಗ್ಯ ಬೇಕು ಅದೇ ರೀತಿ ಅವರಿಗೆ ಆ ಸ್ವಲ್ಪ ಹಣದಿಂದ ಅವರಿಗೆ ಒಳ್ಳೆಯ ಆರೋಗ್ಯ ಸಿಗಬೇಕು ಮತ್ತು ಅವರಿಗೆ ರೀಚ್ ಆಗಬೇಕು ಎಲ್ಲ ಫೆಸಿಲಿಟೀಸ್ ಕಮ್ಯುನಿಟಿ ಔಟ್ ರೀಚ್ ಅಂತ ನಾವು ಹೇಳ್ತೇವೆ ಅದಕ್ಕೆ ಆದರೆ ಎಲ್ಲ ಬೇರೆ ಸೆಕ್ಟರ್ಸ್ಗೆ ಸಿಗಬೇಕು ಆ ಉದ್ದೇಶದಿಂದ ಮಾಡಿದ್ದೇವೆ ಅಲ್ಲದೆ ತುಂಬ ಪ್ರೈವೇಟ್ ಮಾಡಿದರೆ ತುಂಬ ಹಣ ತಮ್ಮ ಆರೋಗ್ಯಕ್ಕೆ ಸಮಯಗಳಿದ್ದರೆ ಮತ್ತು ಆಸುಪಾಸಿನವರಿಗೆ ಫೆಸಿಲಿಟೀಸ್ ಸಿಗುವುದಿಲ್ಲ ಹೋಗಿ ಬರಲಿಕ್ಕೆ ಬಸ್ಸಿಗೆ ಮಧ್ಯರಾತ್ರಿಯಲ್ಲಿ ಏನಾದರೂ ಅವರಿಗೆ ಅನೌತ ಆದರೆ ಒಂದು ಡಾಕ್ಟರ್ ಇದ್ದರೆ ಅವರಿಗೆ ಒಂದು ಧೈರ್ಯ ಇರುತ್ತೆ ಓದಿನ ಎಲ್ಲರೂ ಒಂದು ಧೈರ್ಯ ಇರುತ್ತೆ ಆ ಒಂದು ಉದ್ದೇಶದಿಂದ ನಾನು ಮಾಡಿದ್ದು ನಿಮ್ಮ ಕ್ಲಿನಿಕಲ್ಲಿ ಏನೊಂದು ಫೆಸಿಲಿಟೀಸ್ ಇದೆ ಸರ್ ನಮ್ಮ ಕ್ಲಿನಿಕಲ್ಲಿ ಫೆಸಿಲಿಟೀಸ್ ಒಂದು ಮುಖ್ಯವಾಗಿ ಬ್ಲಡ್ ಟೆಸ್ಟ್ ಎಲ್ಲ ಟೈಪ್ ಬ್ಲಡ್ ಟೆಸ್ಟ್ ಮಾಡ್ತಾ ಇದ್ದೇವೆ ನಾವು ಫುಲ್ ಬಾಡಿ ಚೆಕಪ್ ಥೈರಾಯ್ಡ್ ಲಿವರ್ ಕಿಡ್ನಿ ಫಂಕ್ಷನ್ ಟೆಸ್ಟ್ ಎಲ್ಲ ಮಾಡ್ತೇವೆ ನಾವು ಪ್ಲಸ್ ಎವ್ರಿ ಟೈಮ್ ಡ್ಯೂಟೀಸ್ ಡಾಕ್ಟರ್ ಇಲ್ಲಿ ನಾವು ಇರ್ತೇವೆ ನೈಟ್ ಟೈಮ್ ನಾವು ಎಮರ್ಜೆನ್ಸಿ ಇದ್ದರೆ ನಾವು ಅವೈಲಬಿಲಿಟೀಸ್ ಇರ್ತೇವೆ ಮತ್ತು ಇಲ್ಲಿ ನಾವು ಐ ವಿ ಫ್ಲೂಯಿಡ್ಸ್ ಹಾಕ್ತೇವೆ ನೆಪಲೈಸೇಷನ್ಸ್ ಡೇ ಕೇರ್ ಫೆಸಿಲಿಟೀಸ್ ಹೋಮ್ ವಿಸಿಟ್ ಎಲ್ಲ ಮಾಡ್ತೇವೆ ಡ್ರೆಸ್ಸಿಂಗ್ಸು ಓಮ್ ಸರ್ಜಿಕಲ್ ಐಟಮ್ಸ್ ಎಲ್ಲ ನಾವು ಮಾಡ್ತೇವೆ ಹಾಗೆ ಬರು ಬರ್ತಾ ನೋಡುವ ಇನ್ನೂ ಉತ್ತರ ಇನ್ನು ಇಂಪ್ರೂವ್ ಮಾಡಬೇಕು ಇಲ್ಲಿಯ ಜನರ ಇದ್ದರೆ ಖಂಡಿತ ನಾವು ಇನ್ನೂ ಉತ್ತಮ ಎತ್ತರಗಳು ಬೆಳೆಯಬಹುದು ಇಲ್ಲಿಯ ಜನರು ತುಂಬಾ ಒಳ್ಳೆ ಸ್ವಭಾವದವರು ಎಲ್ಲ ನಮಗೆ ಬೇಕಾದ ಫೆಸಿಲಿಟೀಸ್ ಮಾಡ್ತಾರೆ ಖಂಡಿತವಾಗಿಯೂ ಅವರಿಗೆ ನಾವು ಉತ್ತಮ ಇನ್ನೂ ಸೇವೆ ಮಾಡಬಹುದು ಇನ್ನು ಡಾಕ್ಟರ್ಸ್ ಕರ್ಬೋದು ನಮಗೆ ಇಲ್ಲಿ ಬೇರೆ ಬೇರೆ ಸ್ಪೆಷಲೈಸೇಷನ್ ಮಾಡಬಹುದು ಆರೋಗ್ಯ ಸಂಪತ್ತು ಹಲವು ಸಂಪತ್ತುಗಳು ಇರ್ಬೋದು ಆದರೆ ಆರೋಗ್ಯವೇ ಸಂಪತ್ತು ಎಂಬುದು ಎಲ್ಲರಿಗೂ ಗೊತ್ತು ಅದರಂತೆ ಈ ಒಂದು ಚಿಕ್ಕ ಊರಿನಲ್ಲಿ ಈ ಡಾಕ್ಟರ್ಸ್ಗೆ ಎಲ್ಲೋ ನೀವು ಹೇಳಿದಾಗೆ ಸಿಟಿಗಳಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡಬಹುದಿತ್ತು ದೊಡ್ಡ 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 ಸಂಸ್ಥೆಗಳಲ್ಲಿ ಹೋಗಿ ಅಲ್ಲಿ ಸೇವೆಗೈಬಹುದಿತ್ತು ಆದರೆ ನಪ್ಸಲ್ ಸಲಮಾ ತುಂಬ ಹೇಳಿದಂತೆ ಊರಿನಲ್ಲಿ ಒಂದು ಡಾಕ್ಟರ್ ಇದ್ದರೆ ಅವರಿಗೆ ಫರದ್ ಕಿಫ ಆಗಿದೆ ಆ ಊರಿನಲ್ಲಿ ಪ್ರಾಕ್ಟೀಸ್ ಮಾಡೋದು ಆ ಊರಿನವರ ಸೇವೆ ಮಾಡೋದು ಫರದ್ ಕಿಫ ಆಗಿದೆ ಹೇಳಿ ಆಗಿದೆ ಆ ಒಂದು ಮಾತನ್ನು ಬೆಳ್ಳರ್ಗೆ ತಗೊಂಡು ಮಾತ್ರವಲ್ಲ ಈ ನಮ್ಮ ಡಾಕ್ಟರ್ ಫೈಹಾನ್ ಎಂಬವರು ಇದಕ್ಕಿಂತಲೂ ಮೊದಲಾಗಿ ಹೇಳಬೇಕೆಂದರೆ ಇದರ ರುವಾರಿ ಅಂತ ಹೇಳಿದೆ ನಮ್ಮ ಅನ್ವರ್ ಸರ್ ಅವರು ಅನ್ವರ್ ಸರ್ ಅವರು ನಾವು ಹತ್ತಾರು ಕ್ಲಿನಿಕನ್ನು ನಡೆಸ್ತಾ ಇದ್ದರು ಅನ್ವರ್ ಸರ್ ಅವರೊಂದು ಬಂದು ಹೀಗೆ ಒಂದು ಕ್ಲಿನಿಕ್ ಆರಂಭಿಸುವ ಬ್ಯಾನ್ ಇದೆ ನೀವು ಜೊತೆಗೂಡಿ ಮಾಡಿ ಅಂತ ಹೇಳಿ ನನ್ನೊಂದು ರಿಕ್ವೆಸ್ಟ್ ಮಾಡಿದಾಗ ನಾವು ಡಾಕ್ಟರ್ ಫೈಹಾನ್ ಅವರ ಹತ್ರ ಈ ಬಗ್ಗೆ ಡಿಸ್ಕಸ್ ಮಾಡಿದಾಗ ಅದರ ಎಲ್ಲ ಸೇ ಸೌಕರ್ಯಗಳನ್ನು ಫೆಸಿಲಿಟಿಸ್ಗಳನ್ನು ಸೆಟಪ್ ರೂಪದಲ್ಲಿ ಮಾಡಲಿಕ್ಕೆ ನಾನು ತುಂಬ ಖುಷಿ ಆಯಿತು ಯಾಕೆಂತ ಹೇಳಿದರೆ ಒಂದು ರೂರಲ್ ಏರಿಯಾದಲ್ಲಿ ಪ್ರಾಕ್ಟೀಸ್ ಮಾಡಲು ಒಂದು ಡಾಕ್ಟರ್ ಬರ್ತಾರೆ ಅನ್ನೋದು ಅದೇ ಒಂದು ಮುಖ್ಯವಾದ ವಿಷಯ ಅಂದರೆ ಈ ಈ ಟೈಮಲ್ಲಿ ಈ ಕಾಲದಲ್ಲಿ ಒಂದು ಎಮ್ ಬಿ ಬಿ ಎಸ್ ಕಳೆದರೆ ಎಮ್ ಡಿ ಹೋಗಿ ಆಮೇಲೆ ಬಿ ಬಿ ಜಿ ಲೆವೆಲ್ ಹೋಗಿ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ಗೆ ಅವರಿಗೆ ಚಿಂತನೆ ಬರುವುದಲ್ಲದೆ ಒಂದು ಊರಿನ ಸೇವೆ ಮಾಡುವುದು ತುಂಬ ವಿರಳ ಆ ಸಮಯದಲ್ಲಿ ಇವರು ಇಂಟರ್ನ್ಶಿಪ್ ಟೈಮಲ್ಲೂ ಸಕಲೇಶ್ಪುರ ಎಂಬ ಕುಗ್ರಾಮದಲ್ಲಿ ಹೋಗಿ ಒಂದು ವರ್ಷಗಳ ಕಾಲ ಪ್ರಾಕ್ಟೀಸ್ ಮಾಡಿ ಇವರ ಮೇನ್ ಉದ್ದೇಶ ಅಂದರೆ ಜನರ ಸೇವೆ ಮಾತ್ರ ಅದರಿಂದಲೇ ಈ ಊರಿನಲ್ಲಿ ಅವರು ಪ್ರಾಕ್ಟೀಸ್ ಮಾಡಲಿಕ್ಕೆ ಬಂದಿದ್ದಾರೆ ಈ ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ ಅವರ ಮನೆಯ ಹತ್ತಿರವೇ ಕ್ಲಿನಿಕ್ ಆದ್ರಿಂದ ಯಾವುದೇ ಸಮಯದಲ್ಲಿ ರೋಗಿಗಳಿಗೆ ಚಿಕಿತ್ಸೆ ನೀಡಲು ಒಂದು ಸಹಕಾರಿಯಾದ ರೂಪದಲ್ಲಿ ಅವರ ಕ್ಲಿನಿಕ್ ಅನ್ನು ಸೆಟಪ್ ಅಪ್ ಮಾಡಿದರೆ ಅವರ ಮನೆಯೂ ಹತ್ರ ಹತ್ತಿರ ಇದೆ ಆದ್ರಿಂದ ಎಲ್ಲರೂ ಇದರ ಇವರ ಸೇವೆಯ ತೆಗೆದುಕೊಳ್ಳಬೇಕಾಗಿ ಎಲ್ಲರೂ ಆಮಂತ್ರಣಕ್ಕೆ ಕಾಯಾರ್ ಕ್ಯಾರ್ ಅಂತ ಹೇಳಿದ್ರೆ ನಮ್ಮ ಕಾಯರ ಫ್ಯಾಮಿಲಿ ಕಾಯರ ಫ್ಯಾಮಿಲಿ ಅಂದ್ರೆ ನಾನು ಒಂದು ಮಗ ಅವರು ಎರಡು ಕಾರ್ಯಕ್ರಮವನ್ನು ಮಾಡಿ ತುಂಬಾ ಹತ್ತಿರದ ಒಂದು ನಟನೇ ಅವರ ಊರಿನ ಹೆಸರನ್ನೇ ಅವರು ಹಾಕಿಕೊಂಡು ಕಾಯಾರ ಊರಿನ ಹೆಸರು ಕಾಯಾರ್ ಕ್ಯಾರ್ ಮಾಡಿಕೊಂಡು ಸ್ಥಾಪಿಸುತ್ತಾರೆ ಹಲವಾರು ವರ್ಷಗಳಿಂದ ಅವರು ವೈದ್ಯಕೀಯ ರಂಗದಲ್ಲಿ ತಮ್ಮ ಅನುಪಮವಾದ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ ಅದಕ್ಕೆ ಜೊತೆಗೊಳಿಸಿದಂತಹ ಫಾಯರ್ ಅವರು ಒಬ್ಬ ಮೊಬೈಲ್ ಇಲಾಖೆಯ ಒಬ್ಬ ಯುವಕನವರ ಹೇಳಿದ ಅಧೀಸರನ್ನು ಹೇಳಿದರು ನಮ್ಮ ಎಲ್ಲ ಇಬ್ಬಾಗಗಳಿಗೆ ಆರೋಗ್ಯವೇ ಮುಖ್ಯ ಅಂತೇಳಿ ನಮ್ಮಲ್ಲಿ ಎಷ್ಟು ಕೋಟ್ಯಂತರ ರೂಪಾಯಿ ನಮಗೆ ದುಡಿದ್ರು ಆರೋಗ್ಯಕ್ಕಿಂತ ನಿಗಿಲಾದ ಯಾವುದಿಲ್ಲ ಅಂತ ಅದೇ ಒಂದು ಸೌಭಾಗ್ಯ ಅದೇ ರೀತಿ ಒಂದು ಮೊಗಲಿನಲ್ಲಿ ಮುಗಿಯಬಾರದು ಆ ಡಾಕ್ಟರ್ ಆ ಮುಖ ನೋಡುವಾಗ ನಮ್ಮ ಅರ್ಧ ರೋಗ ಸಿಫಾಗ್ತದೆ ಅಂದ್ರೆ ನಮಗೆ ಒಂದು ಡಾಕ್ಟರ್ ಇದ್ರು ಡಾಕ್ಟರ್ ರಾಮಳುಜಂತೆ ಅವರು ಮುಟ್ಟಿದ್ರೆ ಅರ್ಧ ವಾಚ ರೋಗ ಸಿಫಾಗ ಅಂತ ಒಂದು ಅವರಿಗೆ ಸ್ಪರ್ಶನೇ ಇತ್ತು ಅದು ಆ ಒಂದು ಇದರಲ್ಲಿ ನಾನು ಅವರ ಡಾಕ್ಟರ್ ಫೈನಲ್ಲಿ ಕಾಣ್ತಾ ಇದ್ದೇನೆ ಅವರ ಮಗುವಿನ ಅವರ ಒಂದು ಇದು ಅದರಲ್ಲಿ ಸ್ಪರ್ಶತೆ ಅದು ಖಂಡಿತವಾಗಿ ರೋಗ ಅಸಮಾನಕ್ಕೆ ಒಂದು ಕಾರಣವಾಗಬಹುದು ಅದರಲ್ಲಿ ಖಂಡಿತವಾಗಿ ಒಂದು ಯಶಸ್ವಿ ಆಗ್ತಾರೆ ಸೈಲಿನ ಮಾನಿಕ ಮೌಕ್ತಿಕ ಗಜೆ ಗದೆ ಸಾಧನೆ ಸರ್ವತ್ರ ಚಂದನೆ ಒಂದು ಮಾತಿದೆ ಅಂದ್ರೆ ಎಲ್ಲಾ ಆನೆಯ ಗಂಡಸ್ಥರದಲ್ಲೂ ಮುಕ್ತಿ ದೊರಕುವುದಿಲ್ಲ ಎಲ್ಲ ಕಡೆ ಸಜ್ಜನರು ಸಿಗೋದಿಲ್ಲ ಎಲ್ಲ ಪರ್ವ ಪರ್ವತಗಳಲ್ಲಿ ಮಾಲಿಕ ಬೆಳೆಯುವುದಿಲ್ಲ ಎಲ್ಲ ಅರಣ್ಯದಲ್ಲಿ ಗಂಧದ ಕಡೆ ಬೆಳೆಯುವುದಿಲ್ಲ ಅಂತ ಅಂದರೆ ಅದೊಂದು ಒಂದು ಇದು ಮಾತು ಅಂದರೆ ಆ ಮಾತಿನಂತೆ ಅದರಲ್ಲಿ ಎಲ್ಲ ಒಂದು ಆ ಮಾಲಿಕ ತರ ವೃತ್ತಿರ ತರ ಗಂಧದ ಕೊರಟಿನ ಎಲ್ಲ ಒಂದು ಅವರ ಅಭಿರುಚಿಗೆ ತಕ್ಕಂತಹ ಆ ಸಂಸ್ಕೃತಿ ಅವರ ಪರಂಪರೆ ಆಗಿರ್ಬೋದು ತುಂಬ ಖುಷಿ ಆಗ್ತದೆ ಖಂಡಿತವಾಗಿ ಇದರಲ್ಲಿ ಅವರು ಯಶಸ್ವಿ ಆಗ್ತಾರೆ ಅಂದರೆ ಅಬ್ದುರ್ ರಹಮಾನ್ ಅವರು ತುಂಬಾ ವರ್ಷಗಳಿಂದ ಅವರು ಈ ಒಂದು ಸಾ ವೈದ್ಯಕೀಯ ಸೇವೆಯನ್ನು ಮಾಡಿಸ್ತಾ ಇದ್ದಾರೆ ಖಂಡಿತವಾಗಿ ಇವರ ಇವ್ ಜೋಡಾಟ ಖಂಡಿತವಾಗಿ ಯಶಸ್ವಿ ಆಗ್ತದೆ ಅಂತ ಹೇಳ್ತಾ ಅಲ್ಲಾಹುಲಿ ರಹಮತ್ ಪ್ರಾತಿ ಇಸ್ಲಾಂ